ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome to Anukumar YouTube channel. So ನಾನಿವತ್ತು ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ನಿಮ್ಮನ್ನ ದುನಿಯಾ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೂವಿನ ದುನಿಯಾ, ಚಿಕ್ಕಪೇಟೆಯಲ್ಲಿರೋ ಫ್ಲಾರ್ದು ಮಾರ್ಕೆಟಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಲ್ಲರನ್ನೂ ಬನ್ನಿ, ಅಲ್ಲಿ ಜೀವನದಲ್ಲಿ ಒಂದು ಸತಿ ಹೋಗ್ಬೇಕು ಗುರು ಆ ದುನಿಯಾಗೆ. ಏನು ಸಖತ್ತಾಗಿ ಆ ಫ್ಲಾಸ್ನೆಲ್ಲ ಮಾಡಿರ್ತಾರೆ ಅಂದರೆ, ಒಂದು ಚುಚ್ಚೋದೇ ಆಗಲಿ ಮಾಡೋದೇ ಆಗಲಿ ಸಖತ್ತಾಗಿ ಮಾಡಿರ್ತಾರೆ ಮಾತ್ರ. ನೋಡ್ತಾ ಇದ್ದರೆ ಒಂದಕ್ಕಿಂತ ಒಂದು ಚಂದ, ಒಂದಕ್ಕಿಂತ ಒಂದು ಚಂದ, ಸಖತ್ತಾಗಿ ಕಾಣುತ್ತೆ ಮಾತ್ರ. ಹೂವನ್ನ ತುಂಬ ಇಷ್ಟಪಡೋರು ಆ ಪ್ಲೇಸಸ್ಸಿಗೆ ಹೋದರೆ ಕಳೆದೋಗ್ಬಿಡ್ತೀರ ನಿಜ ಹೇಳಬೇಕು ಅಂದರೆ. ಬೆಳಗ್ಗೆ 3 o'clock ಅಥವಾ 2 o'clockಗೆ ಅಲ್ಲಿ ಸಿಟಿ ಸರ್ಕಲ್ ಏನಿದೆ ಅಲ್ಲಿ ಚಿಕ್ಕಪೇಟೆ ಸರ್ಕಲಲ್ಲಿ ಇಟ್ಕೊಂಡಿರ್ತಾರೆ. 6 o'clockಗೆ ಅಲ್ಲಿ ಹೂವಿನ ಮಾರ್ಕೆಟ್ ಇತ್ತು ಅಂತಲೂ ಯೋಚನೆನೂ ಮಾಡಬಾರ್ದು, ಆ ರೇಂಜಿಗೆ ಫುಲ್ ಕುಲ್ಲಂ ಕುಲ್ಲ ಖಾಲಿಯಾಗಿ ಹೋಗಿರುತ್ತೆ. ಅದು ಬಿಟ್ಟು ಇದು ಒಳಗಡೆ ಬಂದರೆ ಕೆಳಗಡೆ ಹೂವಿನ ಮಾರ್ಕೆಟ್ ಸಿಗುತ್ತೆ. ಅಲ್ಲಿ ಮ್ಯಾರೇಜ್ ಫಂಕ್ಷನ್ಗೆ ಆಗಲಿ ಏನೇ ಫಂಕ್ಷನ್ಗೆ ಆಗಲಿ ಹಾರಗಳು ಮತ್ತು ಫ್ಲಾರ್ದು ಫ್ಲೋರಲ್ ಜಡೆಬಿಲ್ಲೆ ಮತ್ತು ಮೆಹಂದಿ ಶಾಸ್ತ್ರಕ್ಕೆ ಆಗಲಿ ಹಾಕ್ಕೊಂಡೆಲ್ಲ ಆರ್ನಮೆಂಟ್ಸ್ನ ಫ್ಲಾರಲ್ಲೇ ಮಾಡ್ಕೊಂಡು ಹಾಕ್ಕೊಂಡಿರ್ತಾರಲ್ಲ, ಅದಕ್ಕೆ ಇಲ್ಲಿ ಆರ್ಡರ್ನ ಕೊಟ್ಟರೆ ಮಾಡಿ ನೀಟಾಗಿ ಕೊಡ್ತಾರೆ. ಹಾರಗಳಂತೂ ಸೈಕಾಗಿತ್ತು ಮಾತ್ರ, ಒಂದೊಂದು ಒಂದೊಂದಕ್ಕಿಂತ ತುಂಬ ಚೆನ್ನಾಗಿತ್ತು, ಡಿಫ್ರೆಂಟಾಗಿತ್ತು. ನೀವು ಯಾವುದೇ ಟೈಪ್ಸ್ ಹಾರಗಳು ಕೊಟ್ರು ಅವರು ಅಲ್ಲಿ ನೀಟಾಗಿ ಮಾಡ್ಕೊಡ್ತಾರೆ. ನೋಡಿ ಇಲ್ಲಿ ಹಾರನ ದಿಂಡು ಕಟ್ತಾ ಇದ್ದಾರೆ, ಏನು ಚೆನ್ನಾಗಿ ಕಟ್ತಾ ಇದ್ದಾರೆ ಅಂದರೆ ವಿತಿನ್ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಕಟ್ಟು ಬಿಸಾಕ್ಬಿಡ್ತಾರೆ ಮಾತ್ರ. ಇವೆಲ್ಲ ಹಾರಗಳು ಕಾಸ್ಟ್ ಮೇಲೆ ವೇರಿ ಆಗ್ತಾ ಹೋಗುತ್ತೆ. ಆ ಸೀಸನಲ್ಲಿ ಹೇಗೆ ಫ್ಲಾಸ್ ಎಲ್ಲ ಓಡ್ತಾ ಇರುತ್ತೆ ಅದ್ರ ಮೇಲೇ ಕಾಸ್ಟ್ಗಳು ವೇರಿ ಆಗ್ತಾ ಹೋಗುತ್ತೆ. ಈ ರೋಸ್ ಪೆಟಲ್ದು ಏನು ಹಾರ ಇದೆ ಅದು 2500 ಅಥವಾ 2000 ಹಂಗಿರುತ್ತೆ. ಆಮೇಲಿಂದ ಇದು ಮುಹೂರ್ತ ದಾರ, ಮಧ್ಯದಲ್ಲಿ ತಾವರೆ ಹೂವು ಬಂದ್ಬಿಟ್ಟು ಇವಾಗ ಅದು ಸ್ವಲ್ಪ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಮುಹೂರ್ತಕ್ಕೆ ಹಾಕೋತಾರೆ, ಮೇಲ್ಗಡೆ ಮಲ್ಲಿಗೆ ದಿಂಡು ಮತ್ತು ಮಧ್ಯದಲ್ಲಿ ತಾವರೆ ಹೂವಿಂದು ಹೂವನ ಹಾಕ್ಕೊಳ್ಳೋದಾಗಲಿ. ಇಲ್ಲಂತೂ ರಾಶಿ ರಾಶಿ ಫ್ಲಾಸ್ಗಳು ಇಟ್ಟಿರ್ತಾರೆ ಆ ಮಾರ್ಕೆಟ್ ಒಳಗಡೆ. ಅಲ್ಲೇ ಚಪ್ರನು ಹೆಣ್ಗೆ ಚಪ್ರನೂ ಎಳಿತಾ ಇದ್ರು. ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು, ಅಲ್ಲೇ ಪಿನ್ನೆಲ್ಲ ಹೊಡೆದು ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಸೊ
4 ಗಂಟೆ 5 ಗಂಟೆ ಅಂದಾಗ ಈಗ ಅದು ಫುಲ್ ಇಂಪಾರ್ಟೆಂಟ್ ರಿಲೀಸ್. ಅದು ಏನು ಇವತ್ತು ಅದಕ್ಕೇನೆ ಫುಲ್ ಬೈತಾ ಕೂತಿದ್ದೀನಿ ನನಗೆ. ಅದು ಯಾವುದೋ.
ತಿಂಗಳು ಕ್ಯಾಲೆಂಡರ್ ಏನು ಗೊತ್ತು ನನಗೆ ಅದೇ ನೆಕ್ಸ್ಟ್ ವೀಕು ಇಂಪಾರ್ಟೆಂಟ್ ರಿಲೀಸ್ ಮಾರ್ಚ್. ನೆಕ್ಸ್ಟ್ ವೀಕ್ ಕಣೆ, 11ನೇ ತಾರೀಕು ಇದು ಇರೋದು, Bengaluru ಅಲ್ಲಿ ರಿಲೀಸ್ ಇರೋದು.
ಸೊ ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗೀತು. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ಥರ ಕಂಟೆಂಟಿಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಬಾಯ್.